ನಮಸ್ಕಾರ ಸ್ನೇಹಿತರೆ, ಇವತ್ತು ಬಿಳಿ ಹಾಗಲಕಾಯಿದ್ದ ಯಾವ ರೀತಿ ಗ್ರೇವಿ ಮಾಡೋದು, ಹಾಗಲಕಾಯಿ ಪಲ್ಯ ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಸಖತ್ತಾಗಿರುತ್ತೆ. ಸೊ ಆ ಒಂದು ಹಾಗಲಕಾಯಿ ಪಲ್ಯ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲನೇದಾಗಿ ನಾವಿಲ್ಲಿ 1 kg ಹಾಗಲಕಾಯಿನ ತಗೊಂಡು ನೀಟಾಗಿ ಫೈನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡಾದ ನಂತರ ಕಟ್ ಮಾಡಿ ರಾತ್ರಿನೇ ಮೊಸರಲ್ಲಿ ನೆನೆಹಾಕ್ಬಿಡೋಣ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆ ಮೊಸರಲ್ಲಿ ನೆನೆಹಾಕಿದ್ದಂಥದ್ದನ್ನ ತೊಗೊಂಡು ನೀಟಾಗಿ ಒಂದು ಕುಕ್ಕರ್ನಲ್ಲಿ ಹಾಕಿ ಈ ಥರ ನೀರು ಹಾಕಿ ಕೂಗಿಸ್ಕೊಳ್ಬೇಕಾಗುತ್ತೆ. ಸೊ ಕೂಗಿಸ್ಕೊಂಡಿದ ನಂತರ ನಾವಿಲ್ಲಿ ಒಂದು ಈರುಳ್ಳಿನ ನೀಟಾಗಿ ಹಚ್ಕೊಂಡು ಮಸಾಲೆಗೆ ಡ್ರೈ ಫ್ರೈ ಮಾಡ್ಕೊಳ್ಬೇಕು. ಸೊ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಸೊ 5 ಟೇಬಲ್ ಸ್ಪೂನು ನಿಮಗೆ ಕಡಲೆ ಹಾಕ್ಕೊಳ್ಳಿ, ಹುರಿಗಡಲೆ. ಅದಾದ ನಂತರ ಅರ್ಧ ಕಂಪ್ಲೀಟಾಗಿ ಕಾಯಿ ಹಾಕ್ಕೊಳ್ಳಿ. ಈಗ ಡ್ರೈ ಆಗಿರೋಂತಹ ಫ್ರೈ ಮಾಡಿದ್ರಲ್ಲ, ಸೊ ಆ ಒಂದು ಈರುಳ್ಳಿ ಹಾಕ್ಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿದ ನಂತರ 4 ಟೇಬಲ್ ಸ್ಪೂನ್ ಸಾಂಬಾರು ಪುಡಿನ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಒಂದು ನಿಂಬೆಹಣ್ಣು ಗಾತ್ರದ ಆ ಒಂದು ಟ್ಯಾಮರಿಂಡ್ ಅಥವಾ ಏನು ಹುಣಸೆ ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬೇಡ. ಫೈನ್ ಪೇಸ್ಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ಲ, ಸೊ ಎಕ್ಸಾಕ್ಟ್ಲಿ ಈ ರೀತಿ ಬಂದರೆ ಸಾಕು. ಸೊ ಅದಾದ ನಂತರ ನಾವಿಲ್ಲಿ ಒಂದು ಬಾಣಲಿಗೆ 4 ಟೇಬಲ್ ಸ್ಪೂನ್ ಎಣ್ಣೆನ ತೊಗೊಳ್ಳೋಣ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ ಇಲ್ಲಿ. ಸೊ ಇದಕ್ಕೆ ನಾರ್ಮಲ್ ಒಗ್ಗರಣೆ ಮಾಡ್ತೀವಲ್ವ, ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀವಿ. ಸೊ ಸಾಸಿವೆ ಸಿಡ್ಲಾದ ನಂತರ ನಾವು ಅದಕ್ಕೆ ಜೀರಿಗೆನ ಕೂಡ ಸೇರಿಸ್ಕೊಳ್ಳೋಣ. ಸೊ ಜೀರಿಗೆ ಕೂಡ ಸಿಡಬೇಕು, 1 ನಿಮಿಷ ವೆಯ್ಟ್ ಮಾಡಿ. ಅದಾದ ನಂತರ ಒಂದು ಈರುಳ್ಳಿನ ಮತ್ತೆ ಕಟ್ ಮಾಡಿಕೊಂಡು ಮಸಾಲೆಗೆ ಉಪಯೋಗಿಸ್ಕೊಳ್ಳೋಣ. ಈ ರೀತಿ ಫೈನಾಗಿ ಚಾಪ್ ಮಾಡ್ಕೊಳ್ಬೇಕಾಗುತ್ತೆ. ಸೊ 2ರಿಂದ 3 ಎಲೆಯಷ್ಟು ಆ ಕಡ್ಡಿಯಷ್ಟು ನಾವಿಲ್ಲಿ ಕರ್ಬೇವು ಸೊಪ್ಪನ್ನ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು 5 ಮಿನಿಟ್ಸ್ ಹೈ ಫ್ಲೇಮ್ನಲ್ಲಿ. ಸೊ ಈಗ ನಾವು ಬೆಂದಿದ್ದಂತಹ ಏನು 3 ವಿಷಲಲ್ಲಿ ಕೂಗಿಸ್ಕೊಂಡಿದ್ವಿ ಅಲ್ವಾ, ಸೊ ಆ ಒಂದು ಹಾಗಲಕಾಯಿನ ನೀಟಾಗಿ ಈ ರೀತಿ ಹಾಕ್ಕೊಳ್ಬೇಕಾಗುತ್ತೆ. ಸೊ ಅದಾದ ನಂತರ ಇದಕ್ಕೆ ನಾವು ಏನು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ವ, ಸೊ ಆ ಒಂದು ಪೇಸ್ಟ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಂಪ್ಲೀಟಾಗಿ ಕನ್ಸಿಸ್ಟೆನ್ಸಿ ಬರೋ ತನಕ ಈ ರೀತಿ ಮಾಡ್ಕೊಳ್ಳೋಣ. ಸೊ ಈಗ ಇದು 15ರಿಂದ 20 ನಿಮಿಷ ಒಲೆ ಮೇಲೆ ಕಾಯಬೇಕಾಗುತ್ತೆ. ಅಷ್ಟರಲ್ಲಿ ನಾವು ಇದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲ ಏನಕ್ಕೆ ಅಂತ ಹೇಳಿದ್ರೆ ಕಹಿ ಇರೋದಿಲ್ಲ ಯೂಶ್ವಲಾಗಿ, ಇತ್ತು ಅಂದರೆ ಸ್ವಲ್ಪ ಒಡೀಲಿ ಅಂತ ಹೇಳಿ ನಾವು ಹಾಕ್ತೀವಿ ಬೆಲ್ಲನ. ಸೊ ಬೆಲ್ಲ ಹಾಕಿದ ನಂತರ ಒಂದು 2 ನಿಮಿಷ ಬಿಟ್ಟು ಕಲ್ಲುಪ್ಪನ್ನ ಸೇರಿಸ್ಕೊಳ್ಳೋಣ. ಸೊ ಎಷ್ಟು ನಿಮಗೆ ರುಚಿ ಬೇಕು, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಉಪ್ಪನ್ನು ಇಲ್ಲಿ. ಓಕೆ, ಸೊ ಈ ರೀತಿಯಾಗಿ ಮಾಡಿಕೊಂಡು ಒಂದು 10 ಮಿನಿಟ್ಸ್ ನೀವು ವೆಯ್ಟ್ ಮಾಡಬೇಕು, ನೀಟಾಗಿ ಕಾಯಿ ಆಡಿಸ್ತಾನೇ ಇರಬೇಕು ಈ ರೀತಿ, ಯಾಕೆಂದರೆ ಇದು ತಳ ಹತ್ತುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಐ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಇದನ್ನು ಕುದಿಸ್ಕೋಬೇಕು, ಬೇಯಿಸ್ಕೊಳ್ಬೇಕಾಗುತ್ತೆ. ಸೊ ಎಣ್ಗಾಯಿ ಕೂಡ ಇದೇ ರೀತಿ ಮಾಡ್ತೀವಿ ಅಲ್ವಾ, ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಭಾಳಷ್ಟು ಚೆನ್ನಾಗಿರುತ್ತೆ. ಸೊ ಈ ಒಂದು ಹಾಗಲಕಾಯಿ ಪಲ್ಯ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಎಣ್ಗಾಯ್ದು ವಿಡಿಯೋ ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಸೊ ಇದಕ್ಕೆ ಬೇಕಾಗಿರುವಂಥ ವೈಟ್ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿ ಏನು ಅರ್ದು ಲಟ್ಟಿಸಿ ಮಾಡ್ತೀವಿ ಅಲ್ವಾ, ಸೊ ಆ ರೀತಿಯ ರೊಟ್ಟಿನ ಮಾಡೋದು ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Stay tune. Thank you so much.